ಏ ಯಾರ ಮುಕ್ಕೊಂಬಿಟ್ರಲ್ಲ ಅಲ್ಲಿ. ಬೀಳ್ತಿ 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 ಹೇಗ್ರ ನೋಡ್ರಿ. ಕ್ಯಾಮ್ರಾ ಆನ್ ಆದ್ ನೋಡಿದ್ಲಿ ಈಗ ಓಡಿ ಬಂದ್ ಬಾಜು ನಿಂದಿರ್ತಾಳೆ ಈಗ.
ಇರೋದು ನಾವು ಎರಡನೇ ಬಸ್ಸು ಇರೋ, ನಾವೇ ಫಸ್ಟ್ ಬಂದಿದ್ದು. ಅದು ಉದ್ದಕ್ಕೆ ಅಗಲಕ್ಕೆ ಒಂದು ಮೂರು ಫೀಟ್ ಇರ್ಬೋದು. ಆಮೇಲೆ ಉಪ್ಪಿಟ್ಟು, ಬಾಳೆಹಣ್ಣು ಇದೆಲ್ಲ ಕೊಡ್ತಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಎಲ್ರಿಗೂ mahashivaratri ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಶಿವರಾತ್ರಿ ಇರೋದ್ರಿಂದ ನಾನು ಮತ್ತೆ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಬಿಟ್ಟು Kavala ಕೇವ್ಸ್ಗೆ ಹೋಗ್ತಿದೀವಿ. ಅದು ಬಂದ್ಬಿಟ್ಟು ದಾಂಡೇಲಿ ಹತ್ರ ಇರೋದು. ಸೊ ಈಗೆಲ್ಲ ರೆಡಿ ಆಗ್ಬಿಟ್ಟು ಹೊರಡ್ತಿದೀವಿ. ಅಲ್ಲಿ ಹೇಗಿದೆ ಏನು ಟೆಂಪಲ್ಲು, ಅಲ್ಲಿದ್ದು ಏನು ಹಿಸ್ಟ್ರಿ ಏನು ಅಂತ ನಿಮ್ಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ, ಬನ್ನಿ ಹೋಗೋಣ.
ಸರಿ, ಎಲ್ಲಾರು ರೆಡಿ ಆಗ್ಯಾರ, ಬ್ಯಾಗು ಎಲ್ಲ ಕಾರ್ ಒಳಗೆ ಹಾಕಿವಿ.
ಹ್ಮ್
ಈಗ ಮತ್ ಇಲ್ಲಿ ಏನಂದ್ರ ಈಗ ಒಂದ್ ಬೈಕ್ ತಗೊಂಡ್ ಹೊಂಟೇವಿ.
ಹ್ಮ್
ಸೊ ಈಗ ಕವಳಾಗ ಹೊಂಟೇವಿ. ಇವ್ರ ಸ್ವಾಮಿಯಾರ ಇದೇನ್ ಕ್ಯಾಮ್ರಾ ಇಂದ ನಾವ ನಮ್ಮ ಪಾಸ್ತೆ ಅಲ್ಲಿ ಶ್ರದ್ಧಾ ಸಚಿನ್ ಅದಾರ.
ಮಂಜಣ್ಣ
ಇಲ್ಲೇ ಕುಂತ್ಬಿಟ್ರ ಆಲ್ರೆಡಿ.
ಒಳಗ್ ಕುಂತಾರ ಅವ್ರು.
ಕಾಣವಲ್ಲಿ ಸಚಿನ್ ಕಂಡ. ಹಾ, ಕಂಡಿ ಕಂಡಿ. ಹ್ಮ್
ಬರ್ರಿ ಈಗ ಹೋಗುಣ.
ನೀವು ಬೈಕಲ್ಲಿ ಬರೋದಾ?
ನಾವು ಬೈಕಲ್ಲಿ ಬರ್ತೇವೆ. ನಮ್ಮ ಸ್ವಾಮ್ಯಾರ ಅದಾರಲ್ಲ.
ಡೀಸೆಲ್ ಹಾಕಕ್ ಬಂದೀವಿ.
ಬಂದೈತ್ ನೋಡ್ರಿ.
ಟೋಟಲ್ ಹನ್ನೆರಡು ನೂರು ರೂಪಾಯಿ ಮಾಡೀವಿ.
ಇದೇನು ಹೊಸಾದ್ ಹೇಳಿದ್ರಿ ಈಗ?
ಏನೋ ಒಂದು ಹನ್ನೆರಡು ಲೀಟ್ರ್ ಬರ್ಬೋದು, ಏನೋ ಎರಡು ಪರ್ಸೆಂಟ್ ಡಿಸ್ಕೌಂಟ್ ಅದಂತ ಅದ್ರೊಳಗೆ.
ಹನ್ನೆರಡು ನೂರ ಇಪ್ಪತ್ನಾಲ್ಕು ರೂಪಾಯಿ ಬರ್ತೇನ್ರಿ ಈಗ.
ತೊಗೊಂಬಂದ್ರೆ
ಅಣ್ಣ ಕೇಸರಿ ಶಾಲ
ಹೆಂಗಂತ ತೊಗೊಂಡ್ರಿ?
ಅಣ್ಣ ಸಿಕ್ಸ್ಟಿ ಅಂದ್ರೆ ಒಂದು ಟೋಟಲಿ ಒಂದು ಟೂ ಟೆನ್ ಮಾಡಿ ಫೋರ್ ತೊಗೊಂಬಂದೇವಿ.
ಹಾಂ, ನಾಲ್ಕು ಅದಾವನ್ರಿ?
ನಾಲ್ಕಂತೂ ಅದಾವ, ನಾವಂತೂ ನಾಲ್ಕು ಮಂದಿ ಸಿಕ್ಕಂಗೆ ಆಗೈತಿ.
ಸರಿ,
ಒಟ್ಟ ಕೇಸರಿಯಿಂದ ಏನಪ್ಪಾ ಅಂತಂದ್ರೆ ಒಂದು ಭಕ್ತಿ ಮಾರ್ಗದ ಸೂಚನಾ ಒಂದು ಅಂತೇಳಿ ತೊಗೊಂಬಂದೇವಣ್ಣ.
ಓಕೆ.
ಬರ್ರಿ ಹೋಗೋಣ.
ಸ್ಟಾರ್ಟ್ ಮಾತಾ ಸ್ಟಾರ್ಟ್ ಆತ್ಮ ಯಾಕೆ
ಹಾ, ಹೊಟ್ಟೆ ಹಸಿದಿತ್ತು, ನೀನೇ ಕೊಡ್ಸಿರೋದು ಇದು. ಈಗ ತಿಂತಿದೀನಿ.
ಏ ಎಕ್ಸ್ಪೈರ್ ಆಗೈತೆ ಅನ್ನೋದು.
ಬೇಕಾ? ಇಲ್ಲ, ಆಗಿಲ್ಲ. ಅದು ಇನ್ನು ಡಿಸೆಂಬರ್ ವರ್ಗೂ ಐತೆ. ಇಲ್ಲ. ಏನ್ ವಿನ್ನು ಇದು?
ಚಕ್ಡಿ ರವ
ಹಿಂಗ್ಯಾಕ್ ನಿಲ್ಸರ?
ರೆಡಿ ಮಾಡಿ ಹಚ್ಚಾರ ಅವನ್ನ ಸೇಲ್ ಮಾಡುವ.
ಇಷ್ಟು ಕೊಡ್ತಾರೆ, ಒಂದ್ ತಗೊಂಡೋಗೋಣ ಮನೆಗೆ.
ಹ್ಞೂ, ಕಟ್ಕೊಂಡು ಹೋಗು ನೀನು. ಅಲ್ಲಿ ಅದಾವ ಬಾ, ನಮ್ಮ ಮಾಮಾರ ಮನ್ಯಾಗ ಅದಾವ.
ಗುಂಡೆಗೆ ಆಟ ಆಡಕ್ ಕೊಡೋಣ, ತಗೊಂಡೋಗಿ ಗಿಫ್ಟ್.
ಹ್ಞೂ, ಕೊಡೋಣಂತೆ. ಈಗ ಟೋಟಲ್ ಧಾರವಾಡಲಿಂತ್ರ ಇಪ್ಪತ್ತು ಕಿಲೋಮೀಟ್ರ್ ಬಂದೇವು.
ಹ್ಮ್
ನಿಗದಿ ನಿಗದಿ ಕ್ರಾಸ್ ಮಾಡಿ ಬಂದೇವಿ.
ಹಾ
ಓವರ್ ಆಲ್ ಫಾರ್ಟಿ ಕಿಲೋಮೀಟರ್ಸ್.
ಹಾ
ಅವ್ರ ಬೈಕ್ ಅವ್ರು ಹಿಂದುಳ್ದಾರ. ಅವ್ರು ಬರ್ಲಿ, ಅವ್ರು ಬರೋ ಮಟ್ಟ ಒಂದು ಚಾ ಕುಡ್ದು ಮತ್ತೆ ಪಯಣ ಚಾಲೂ ಮಾಡೋಣ.
ಬೆಲ್ಲದ ಚಾ.
ಉಪ್ಪಿನ ಚಾ
Love for the fakeness. If you wanna play tough and wanna hate this, I'll always show up. I don't ever slow up, no I don't take shit. I got no love.
ತಾನೇ ದಾಂಡೇಲಿ ಬಂದು ರೀಚ್ ಆದ್ವಿ. ಇಲ್ಲಿಂದ ಕವಳ ಬಂದ್ಬಿಟ್ಟು ಫಿಫ್ಟೀನ್ ಕಿಲೋಮೀಟರ್ಸ್ ಫಿಫ್ಟೀನ್ ಕಿಲೋಮೀಟರ್ಸ್ ಇದೆ. ಸೊ ಹಂಗಾಗಿ ಇಲ್ಲೇ ದಾಂಡೇಲಿಲಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ನಿಲ್ಸಿದ್ರು. ಸೊ ಇಲ್ಲಿಂದ ಊಟ ಮಾಡ್ಕೊಂಡು ಡೈರೆಕ್ಟ್ ಆಗಿ ಕವಳಾಗ ಹೋಗ್ತೀವಿ. ನಾನು ದಾಲ್ ಕಿಚಡಿ ಆರ್ಡರ್ ಮಾಡಿದ್ದೀನಿ. ನೀನು?
ಕೇಸಂಗಿಲ್ಲ
ಕೇಳಿಸುತ್ತೆ. ಇನ್ನು ಕರ್ಡ್ ರೈಸ್ ಕರ್ಡ್ ರೈಸ್ ತಿಂತಾರಂತೆ. ಆಕ್ಚುಲಿ ನನ್ನ ಫೇವ್ರೇಟ್.
ಸಾಕು. ಪೂರಾ ಜಂಗಲ್ ಒಳಗೆ ಎಂಟ್ರಿ ಆಗ್ಯಾವ ಈಗ ದಾಂಡೇಲಿ ನಿಂತ್ರನ. ಹಿಂದದು ಗಾಡಿ ಭಾಳ ಅದಾವ, ಈಗೇನು ಹಂಗೇನು ಫೀಲ್ ಆಗಂಗಿಲ್ಲ.
ಯಾರು ಇಲ್ದಾಗ ಬಂದ್ರೆ ಮೀಟರ್ ಆಫ್.
ಯಾರು ಇಲ್ದ ಬಂದಾಗ ಹಿಂದ್ ಹೊಳ್ಳಿ ನೋಡ್ಬೇಕು, ನೀನ್ ಇಳಿಸಿ ಹೋಗ್ಬಿಡ್ಬೇಕು ಸುಮ್ಮ.
ಫೈನಲಿ Kavala ಬಂದ್ ರೀಚ್ ಆದ್ವಿ. ಸೊ ಇಲ್ಲೇ ನಮಗೆ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಆ, ಇಲ್ಲೇ ಪಾರ್ಕ್ ಮಾಡ್ಬಿಟ್ಟು ಕಾರ್ನ ಹೋಗ್ತಿದೀವಿ. ಎಕ್ಸಾಕ್ಟ್ ಈಗ ಟೈಮ್ ಬಂದ್ಬಿಟ್ಟು ಲೆವೆನ್ ಓ ಕ್ಲಾಕ್ ಆಗಿದೆ. ಹನ್ನೆರಡು ಗಂಟೆಗೆ ದೇವಸ್ಥಾನ ಓಪನ್ ಆಗೋದಂತೆ, ವರ್ಷಕ್ಕೆ ಒಂದೇ ಸರಿ. ಸೊ ನಾನು ಫಸ್ಟ್ ಟೈಮ್ ಬರ್ತಿರೋದು, ನಂಗೂ ತುಂಬಾ ಕ್ಯೂರಿಯಾಸಿಟಿ ಇದೆ, ಹೆಂಗಿದೆ, ಎಷ್ಟು ಜನ ಬರ್ತಾರೆ, ಏನು ಪ್ಲೇಸ್ ಹೆಂಗಿದೆ ಅಂತ. ಸೊ ಬನ್ನಿ. ಪಾರ್ಕ್ ಮಾಡಿದ್ವಿ. ಇಲ್ಲಿಂದ ಫಾರೆಸ್ಟ್ ಏರಿಯಾ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಓನ್ ವೆಹಿಕಲ್ಸ್ ನ ಅಲೋ ಮಾಡಲ್ಲ. ಸೊ ಹಂಗಾಗಿ ಬಸ್ಸಲ್ಲಿ ಹೋಗ್ಬೇಕಂತೆ. ಹಾ, ಬನ್ನಿ ಹೋಗೋಣ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ?
ನೋಡ್ಬೇಕು ಈಗ ಇಲ್ಲಿ ನಿಂತ್ರ ಒಂದ್ ಟೆನ್ ಕಿಲೋಮೀಟರ್ಸ್ ಆಗ್ಬೋದು.
ಒಂದು ಟೆನ್ ಆಗ್ಬೋದಂತೆ. ಬನ್ನಿ ಹೋಗೋಣ.
ಈಗ ನೋಡ್ರಿ ಹೆಂಗ್ ಬರ್ತಾಳೆ ನೋಡ್ರಿ, ಕ್ಯಾಮ್ರಾ ಆನ್ ಆದ್ ನೋಡಿದ್ಲಿ ಈಗ ಓಡಿ ಬಂದ್ ಬಾಜು ನಿಂದಿರ್ತಾಳೆ.
ಖಾಲಿ ಬಸ್ ಮುಂದೆ ಬರ್ಲಿ, ಇದೇ ಪೂರ ಮುಂದೆ ಬರ್ಲಿ, ಮೂವ್ ಮಾಡ್ರಿ ಮುಂದೆ
ಈಗ
ನಾನ್ ನಿಂತಿಲ್ಲಪ್ಪ, ಕ್ಯೂ ಅಲ್ಲಿ ನಿಂತಿದ್ದೀನಿ.
ಬಸ್ಸನ್ನ. ಖಾಲಿ ಬಸ್ ಬರ್ಲಿ.
ನಿಂತಾಳ ನಿಂತಾಳ ಗೊತ್ತೈತಿ. ಈಗ ನಾವೆಲ್ಲಾರು ಕ್ಯೂಗ್ ನಿಂತ ಕ್ಯೂ ತೋರ್ಸ್ ಮಮ್ಮೆ.
ಮದ್ವೆಲ್ ಗಂಟ್ ಹಾಕಿದ್ರ, ಅದಕ್ಕೆ ಪಕ್ಕಕ್ಕೆ ನಿಂತಿರೋದು.
ಸರ್, ಭಕ್ತರಲ್ಲಿ ದಯವಿಟ್ಟು ಕೇಳ್ಕೊಳ್ಳೋದೇನೆಂದ್ರೆ, ಒಳಗಡೆ ಯಾರು ಜಂಗಲಲ್ಲಿ ಪ್ಲಾಸ್ಟಿಕ್ ಅಥವಾ ಪ್ಲಾಸ್ಟಿಕ್ ಎಸೆಯಬಾರದು.
ಇದು ಲೈನ್ ಈ ಟೈಮ್ ಇಷ್ಟ ಮುಂದ್ ಬಂದೆ ನಾನು, ಇಲ್ಲಾಂದ್ರೆ ಕಮ್ ಸೆ ಕಮ್ ಅರ್ಧ ಕಿಲೋಮೀಟರ್ ದೂರ ಇರ್ತಿತ್ತು ಇದ ಲೈನ್.
ಎಲ್ಲಾದ್ರೂ ಡಸ್ಟ್ಬಿನ್ ಇದ್ರೆ ಪ್ಲಾಸ್ಟಿಕ್ ಹಾಕಬೇಕು.
ಆಮ್ಯಾಗ ಇದೇನೈತಿ ಈಗ ಫ್ರೀ ಐತಿ, ಆಧಾರ್ ಕಾರ್ಡ್ ತೋರಿಸ್ಬೇಕು.
ಆಮೇಲೆ ಯಾವುದೇ ಮ್ಯೂಸಿಕ್ ಆಗಲಿ ಅಥವಾ ಸೌಂಡ್ ಆಗಲಿ ಒಳಗಂಗಿಲ್ಲ ಒಳಗಡೆ, ನಿಷೇಧಿಸಲಾಗಿದೆ.
ಗೌರ್ಮೆಂಟ್ ಬಸ್ ಅದಾವ, ನಮ್ಗೆಲ್ಲಾ ರೊಕ್ಕ ತಗೋಣ ಅಂತಾರ, ಒಬ್ಬರಿಗೆ ಅರವತ್ತು ರೂಪಾಯಿ. ಹಾ
ಸೊ ಇದು ಹೋಗ್ತಿರೋದು ನಾವು ಎರಡನೇ ಬಸ್ಸು. ಇರೋ ನಾವೇ ಫಸ್ಟ್ ಬಂದಿದ್ದು. ಸೊ ಬನ್ನಿ ಹೋಗೋಣ. ಸೀಟ್ ಸಿಕ್ಕಿದ್ ಪುಣ್ಯ ಅನ್ಕೋಬೇಕೆಲ್ಲ, ನಿಂತ್ಕೊಂಡ್ ಹೋದ್ರು. ಎಲ್ಲಿ ಹೋಗೋಣ? ಬಸ್ಸಲ್ಲಿ ಹತ್ ಕೂತ್ಕೊಂಡ್ವಿ. ಆ, ನನ್ಗೆ ಶ್ರದ್ಧಾಗೆ ಫ್ರೀ ಟಿಕೆಟ್ ಝೀರೋ ಅಂಡ್ ಇವ್ರ ನಾಲ್ಕ್ ಜನಕ್ಕೆ ಟೂ ಹಂಡ್ರೆಡ್ ಆಗಿದೆ. ಸೊ ಇದು ಫಾರೆಸ್ಟ್ ಎಂಟ್ರಿಗೆ ಟೆನ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಸಿಕ್ಸ್ ಟಿಕೆಟ್ಸ್ ಇದೆ. ಬನ್ನಿ ಹೋಗೋಣ.
ಹಾ
ಬೇ ಬಾ ಇಲ್ಲಿ. ಮಮ್ಮಿ ಏನ್ ಹೇಳಿ ಕಳ್ಸ್ಯಾರ?
ಮೂರ್ ಬಸ್ ಅದಾವ ಹಿಂದ.
ಬಸ್ ಇರ್ಲಿ, ನೀ ಯಾಕೆ ಅಲ್ಲಿ ಒಳಗ್ ಹಾಕತಿ? ಮಮ್ಮಿ ಏನಂತ ಹೇಳಿ ಕಳ್ಸ್ಯಾರ ನಿಂಗೆ? ಹಾ, ತಲೆ ಒಳಗ್ ಹಾಕಿಸ್ಬೇಡ ಅವಂಗ ಅಂತ ಹೇಳ್ಯಾರ.
ನಿಮ್ಮಂತವ್ರು ಕೊಟ್ಟು ಅಡ್ಡಾಡ್ಬೇಡ ಅಂತ ಹೇಳ್ಯಾರ ಫಸ್ಟ್.
ನಿಮ್ಮಂತ ತಂದಿಲ್ಲ.
ಪೋಣೆ ಒಂದಾಗೈತಿ. ಈಗ ಸ್ಟಾರ್ಟ್ ಮಾಡ್ತೇವೆ ಈಗ ವಾಕ್, ಔಟ್ಡೋರ್ ವಾಕ್. ಲೋಡಾಗ ಅಂತೈತಿ ಅದು, ನೆಟ್ವರ್ಕ್ ಇಲ್ಲ ಸಂಬಂಧ ಓಡವಲ್ದು.
ಆತು ಬಾ ನಡಿ ಹಂಗ.
ಸೊ ಸ್ಟಾರ್ಟ್ ಮಾಡು. ಎಷ್ಟು ಸ್ಟೆಪ್ಸ್ ಅಕ್ಕಾವು, ಎಷ್ಟು ಕಿಲೋಮೀಟರ್ ಆಕೈತಿ ನೋಡು.
ಅಲ್ಲಿ ಇಲ್ಲೇ ಈ ಪರಿ ಮಂದಿ ಐತಿ, ಅಲ್ಲೇ ಹಂಗಿರ್ಬಾರ್ದು.
ಹಾ,
ಹ್ಮ್
ಬೀಳ್ತಿ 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 ಹಗ್ರ. ಫುಲ್ ಸ್ಲೋಪ್ ಐತಿದ.
ಬಾಡಿ ಹಿಂಗೆ ಆಗ್ಬಿಟ್ಟೈತೆ. ಓ, ಇಲ್ಲಿ ಬರೋರ್ಗೆ ಫ್ರೂಟ್ಸು ಆಮೇಲೆ ಉಪ್ಪಿಟ್ಟು ಬಾಳೆಹಣ್ಣು ಇದೆಲ್ಲ ಕೊಡ್ತಾರೆ.
ಇಲ್ಲಿ ನಾ ಬರ ಅಂತ ಮೂರು ವರ್ಷ ಆತು, ಬಟ್ ಎವ್ರಿ ಟೈಮ್ ನೋಡೇನಿ ಇವ್ರನ್ನ.
ಹಾ ಹಾ
ನೀವು ಹೊಳ್ಳಿ ಬೆಳಗ್ಗೆ ಮಟ್ಟ ಬಂದ್ರು ಇಲ್ಲೇ ಇರ್ತೈತಿ ಊಟ ಅದು, ಚಾ ಕಾಫಿ ಈ ಟೈಪ್ ಬಂದು ಸೇವಾ ಮಾಡ್ತಿರ್ತಾರೆ.
ಹ್ಮ್
ಇದೆಲ್ಲ ಫ್ರೀ ಇರ್ತೈತಿ, ಏನೂ ಒಂದು ರೂಪಾಯಿ ತೊಗೊಳಂಗಿಲ್ಲ ಅವ್ರು.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಇದು ರುದ್ರಾಕ್ಷಿ ಓಂ ನಮಃ ಶಿವಾಯ ಅಂದ್ರೆ ಕೊಡ್ತಾರೆ. ಅಂಡ್ ಇಲ್ಲಿ ಶಿವನ್ ಫೋಟೋ. ಸೊ ಇಲ್ಲಿ ಮಠ ಬಂದ್ವಿ ಈಗ. ಟೋಟಲ್ ಮೂರು ಕಿಲೋಮೀಟರ್ ಆಗೈತಿ. ಇನ್ನ ಸ್ಟೆಪ್ಸ್ ಇಳಿಬೇಕು, ಪಾಳೆ ಇಲ್ಲೇ ಐತಿ, ನೋಡೋಣ ಬರ್ರಿ. ನೋಡ್ರಿ ಇಲ್ಲಿ ಮಕ್ಕೊಂಡ ಬಿಟ್ಟ, ಕಷ್ಟಪಟ್ಟು ಹೊಂಟಾಳ ದೇವ್ರ ಕಡೆ.
ನಾನು ಒಬ್ಳೆ ಅಲ್ಲ, ಎಲ್ಲರೂ ಕುಂತಾರ.
ಶಿವನ ದರ್ಶನಕ್ಕೆ ಬಂದು
ಏ ಯಾರ ಮಕ್ಕೊಂಬಿಟ್ರಲ್ಲ ಅಲ್ಲಿ.
ಅವ್ರಲ್ಲೇ ಕಂಡಕ್ಟರ್ ಜೊತೆ ಟಿಕೆಟ್ ಹರಿಯಾಕ ಕುಂತಾರ.
ಈ ಒಂದು ಪ್ಲೇಸ್ಗೆ ಕವಳ ಅಂತ ಯಾಕೆ ಗೊತ್ತಾ ಹೆಸರು ಬಂದಿದ್ದು? ಅಂದರೆ ಒಂದು ಋಷಿಮುನಿ ತಪಸ್ಸು ಮಾಡ್ತಿರ್ಬೇಕಾದ್ರೆ ಒಬ್ಬ ರಾಕ್ಷಸ ಯಾವಾಗಲೂ ಕಾಡಿಸ್ತಾ ಇದ್ನಂತೆ. ಅಂದರೆ ಅದು ತಪಸ್ಸನ್ನ ಭಂಗ ಮಾಡೋಕ್ಕೆ ಕಾಡಿಸ್ತಿದ್ನಂತೆ. ಆ ಒಂದು ರಾಕ್ಷಸನ ಹೆಸರು ಕವಳ ಅಂತ. ಆ ಋಷಿ ಏನಿರ್ತಾನೆ ದೇವ್ರ ಹತ್ರ ಬೇ ಶಿವನ ಹತ್ರ ಬೇಡ್ಕೊತಾನಂತೆ, ಅವನ್ನ ಸಂಹಾರ ಮಾಡಬೇಕು ಅಂತ. ಅವ್ರ ತಪಸ್ಸಿಗೆ ಒಲ್ದು ಕವಳ ಅನ್ನೋ ಒಂದು ರಾಕ್ಷಸನ್ನ ಶಿವ ಬಂದು ಸಾಯಿಸ್ತಾನಂತೆ. ಸೊ ಅದಕ್ಕೆ ಆ ಪ್ಲೇಸ್ಗೆ ಕವಳ ಅಂತ ಅಂತಾರೆ ಅಂತ ಹೇಳಿದ್ರು ನನಗೆ, ನಾನು ಕೇಳಿದ್ದೆ. ಸೊ ಹಂಗಾಗಿ ಹೇಳಿದೆ.
ಅದು ಶಿವಂದು ಅದು ಲಿಂಗು ಎಷ್ಟು ಹೈಟ್ ಇತ್ತದು?
ಲಿಂಗ ಬಂದುಬಿಟ್ಟು ಒಂದು ಫೈವ್ ಫೀಟ್ ಇರ್ಬೋದು ಉದ್ದಕ್ಕೆ, ಅಗಲಕ್ಕೆ ಒಂದು ಮೂರು ಫೀಟ್ ಇರ್ಬೋದು. ಆ ಶಿವನ ಮೇಲೆ ಅಂದರೆ ಆ ಲಿಂಗದ ಮೇಲೆ ಆಕಳ್ದೇನು ಕೆಚ್ಚಲು ಥರ ಹಿಂಗೆ ತೊಟ್ಟು, ಅಂದರೆ ನೀರು ಯಾವಾಗಲೂ ಹನಿತಾ ಇರುತ್ತೆ ಲಿಂಗದ ಮೇಲೆ. ಆ್ಯಂಡ್ ಇಲ್ಲಿ ಯಾವಾಗಲೂ ಎಂಟ್ರಿ ಇರಲ್ಲ ಎಲ್ಲರಿಗೂ. ಈ ವರ್ಷದಲ್ಲಿ ಒಂದು ಅಂದರೆ ಶಿವರಾತ್ರಿ ದಿನ ಮಾತ್ರ ಓಪ್ ಓಪನ್ ಇರುತ್ತಂತೆ. ಆ್ಯಂಡ್ ನೀವೇನಾದರೂ ಅಂದರೆ ಬೇರೆ ದಿನದಲ್ಲಿ ಏನಾದ್ರು ನೋಡಬೇಕು ಅಂದರೆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹತ್ರ ಪರ್ಮಿಷನ್ ತೊಗೊಂಡ್ಮೇಲೆ ಅದು ಮುಂದೆ ಏನೇನು ಇರುತ್ತೋ ಅದು ಗೊತ್ತಿಲ್ಲ, ಬಟ್ ಬಿಡಲ್ಲ ಅಂತ ಹೇಳ್ತಾರೆ. ನೋಡಲೇಬೇಕು ಅಂದರೆ ಅವ್ರು ಪರ್ಮಿಷನ್ ತೊಗೊಂಡು ಒಳಗಡೆ ಹೋಗ್ಬೇಕಂತೆ. ಅಂದರೆ ನಮಗೆ ಲೋಕಲ್ ಜನರಿಗೆಲ್ಲ ವರ್ಷಕ್ಕೊಂದೇ ಸರಿ ಅಲ್ಲಿ ಓಪನ್ ಆಗೋದು. ಸೊ ಮಧ್ಯೆ ಕಾಡು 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 ಮಧ್ಯೆ ಎಲ್ಲ ಹುಲಿ ಸಿಂಹ ಎಲ್ಲ ಪ್ರಾಣಿಗಳಿದೆ ಅಂತ ಹೇಳ್ತಾರೆ.
ಸೊ ದರ್ಶನ ಎಲ್ಲ ಮುಗೀತು, ಬರ ಅಂತೇವೆ ನೋಡ್ಕೊಂತ.
ಹ್ಞೂ ಹ್ಞೂ
ರಶ್ ಅಂತೂ ಭಾಳ ಐತಿ, ಜನನೂ ಹಂಗೆ ಬಂದ ಬರ ಅಂತಾರೆ. ಇನ್ನು ಬೆಳಗ್ಗೆ ಐದು ನಲ್ವತ್ತೈದು ಆಗೈತಿ. ಹೋಗಿ ಈಗ ಬಸ್ ಹಿಡಿಬೇಕು. ಈಗ ಈಗ ಒಂದು ದೀಡ್ ಕಿಲೋಮೀಟ್ರ್ ನಡೆದೇವಿ, ಇನ್ನೊಂದು ಎರಡು ಕಿಲೋಮೀಟ್ರ್ ಐತಿ.
ಬಸ್ಸಿಂದ ನಮ್ಮ ವೆಹಿಕಲ್ ಹತ್ರ.
ಟೋಟಲ್ ಓವರಾಲ್ ಎಲ್ಲ ಸ್ಟೆಪ್ಸ್ದು ಹಿಡಿದು ಒಂಬತ್ತುವರೆ ಹತ್ತು ಕಿಲೋಮೀಟ್ರ್ ಆಗೇ ಬಿಡ್ತೈತಿ. ನಡೀದ ನಡೀದ ಜಾಗರಣೆ ಆಗೇ ಬಿಡ್ತೈತಿ ಶಿವರಾತ್ರಿ.
ಹಾಂ, ನೀರಿಂದ ಹಿಡ್ದು ಟೀವರ್ಗು ಎಲ್ಲಾನು ಐತೆ ಇಲ್ಲಿ ಫೆಸಿಲಿಟಿ, ಎಲ್ಲಾನು ದಾನ ಮಾಡ್ತಾರೆ. ಟೀ ಚೆನ್ನಾಗಿದೆ.
ಹ್ಞೂ
ಹೋಗಿ ಹೋಗೋದೇನೋ ಹೋದ್ವಿ, ಅದು ಈ ಥರ ಡೌನಲ್ಲಿ ಇತ್ತಲ್ಲ, ಪಟ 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 ಅಂತ ಇಳ್ಕೊಂಡು ಹೋಗ್ಬಿಟ್ವಿ, ಅಷ್ಟು ಅನಿಸ್ಲಿಲ್ಲ. ಈಗ ಫುಲ್ ಹಪ್ಪು ಹತ್ಕೊಂಡು ಹೋಗೋಷ್ಟ್ರಲ್ಲಿ ಜೀವ ಅಪ್ಪ. ಲೈಫಲ್ಲಿ ಒಂದು ಸರಿ ನಾನು ನೋಡಬೇಕು, ಚೆನ್ನಾಗೈತೆ. ಏನೂ ಕಾಣಿಸ್ತಿಲ್ಲ, ಯಾರೂ ಇಲ್ಲ.
ಹ್ಞೂ ನೀ ಅದಿಯಲ್ಲ.
ಹ್ಞೂ
ಹ್ಮ್ ಇದ್ ನೋಡ್ಬೇಡ್ರಿ.
ಅಲ್ಲಿಂದ ತಿರ್ಗಾ ಮತ್ತೆ ಬಸ್ಸಲ್ಲಿ ಹೋಗ್ತಿದ್ದೀವಿ ಕಾರ್ ಹತ್ರ. ನೋಡ್ರಿ, ಮೂರು ಜನ ಕೂರೋ ಸೀಟಲ್ಲಿ ನಾಲ್ಕು ಜನ ಕೂತ್ ಹೋಗ್ತಿದ್ದೀವಿ. ಫುಲ್ ರಶ್ ಇದೆ ಬಸ್ಸು. ಮತ್ತೆ ಧೂಳು ಅಂದರೆ ಧೂಳು, ಅದು ಸುಸ್ತಾಗೋಯ್ತಪ್ಪ.
ಅಲ್ಲಿ ಈಗ ವಾಪಸ್ ಬಂದ್ವಿ ಕಾರ್ ಕಡೆ. ಬಸ್ನಾಗ ಬಂದ್ವಿ. ಒಂದು ಇಪ್ಪತ್ತು ನಿಮಿಷನ ಇತ್ತು ಅದು ಬಸ್ ಟ್ರಾವೆಲ್ ಮಾಡೋದು. ಆರಾಮ್ ಮಕ್ಕೊಂಬಿಟ್ಟಿದ್ವಿ ನೋಡಿ. ಬೆಳಗ್ಗೆ ಆಗೈತಿ, ಮುಂಜಾನೆದು ಸ್ಟಾರ್ಟ್ ಆಗೈತಿ ಹಾಡೋದು. ನೋಡ್ರಿ ಇನ್ನೂ ಕ್ರೌಡ್. ಆಮ್ಯಾಗ ಇಲ್ಲಿಂತ್ರ ಮತ್ತು ದಾಂಡೇಲಿಗೂ ಫ್ರೀ ಅದಾವೆ ಬಸ್, ಆಧಾರ್ ಕಾರ್ಡ್ ಇದ್ದವರಿಗೆ, ಅಂದ್ರೆ ಲೇಡೀಸಿಗೆ ಅಷ್ಟೇ ನಮಗೆ ಚಾರ್ಜಸ್ ಮಾಡ್ತಾರೆ. ಈಗ ಕಾರ್ ಕಡೆ ಹೋಗೋಣ, ಕಾರ್ ಕಡೆ ಹೋಗಿ ಒಂದು ಅರ್ಧ ತಾಸು ರೆಸ್ಟ್ ಮಾಡ್ಬೇಕಂತ ಪ್ಲ್ಯಾನ್ ಐತಿ. ನಡೆದು ನಡೆದು ಸಾಕಾಗ್ಬಿಟ್ಟೈತಿ.
ಸೊ ಇದಾಗಿತ್ತು ಇವತ್ತಿನ ನಮ್ಮ ವ್ಲಾಗ್. ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.